Hello ಕನ್ನಡಿಗ ಶರಣು ಶರಣಾರ್ಥಿ, DR tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಕರ್ನಾಟಕದ ವಿವಿಧ ಜಿಲ್ಲೆಗಳ ನೇಮಕಾತಿ ಇದ್ದು ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ನೈರ್ಮಲ್ಯ ಇಲಾಖೆಯ ಹುದ್ದೆಗಳು 2024ರ ಗ್ರಾಮೀಣ ಕುಡಿಯುವ ನೀರು ಏನು ಇರ್ತಕ್ಕಂಥದ್ದು, ಏನು ಹುದ್ದೆಗಳು ಇರ್ತಕ್ಕಂಥದ್ದು ಅಂದರೆ ಈ ಒಂದು ಇಲಾಖೆಯಲ್ಲಿ ಕಾಲ್ಫಾರ್ಮ್ ಮಾಡಿರ್ತಕ್ಕಂಥದ್ದು. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕಬಹುದಾಗಿದೆ. ಟೋಟಲ್ ಆಗಿ 47 ಹುದ್ದೆಗಳು ಇರ್ತಕ್ಕಂಥದ್ದು. ಸಂಬಳ ನೋಡೋದಾದರೆ 75,000ದಿಂದ 1,500ವರೆಗೆ ಇರ್ತಕ್ಕಂಥ ಒಂದು ಸಂಬಳವಾಗಿದೆ. ಇದೇ ರೀತಿ ನಾನು ಪ್ರತಿನಿತ್ಯ ಹೊಸ ಹೊಸ ಉದ್ಯೋಗ ಮಾಹಿತಿಯನ್ನು ಕೊಡುತ್ತೇನೆ. ಆ ಉದ್ಯೋಗ ಮಾಹಿತಿಗಳು ನಿಮ್ಗೆ ಬರಬೇಕು ಅಂತ ಹೇಳಿದರೆ ನೋಟಿಫಿಕೇಷನು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಜೊತೆಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಕರ್ನಾಟಕ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಲ್ಲಿ ಖಾಲಿ ಇರುವ 47 ಸಂಗ್ರಹಣೆ ಸಲಹೆಗಾರ, ಪರಿಸರ ಸಲಹೆಗಾರ, ಸಾಮಾಜಿಕ ಅಭಿವೃದ್ಧಿ ಸಲಹೆಗಾರ ಮತ್ತು ಕಾನೂನು ಸಲಹೆಗಾರರು, ಅದೇ ರೀತಿ ಮಾನಿಟರಿಂಗ್ ಮತ್ತು ಮೌಲ್ಯಮಾಪನದ ಸಲಹೆಗಾರರ ಸೇರಿದಂತೆ ವಿವಿಧ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಏನು ಇಷ್ಟೊಂದು ಏನು ಪೋಸ್ಟ್ಗಳಿಗೆ ಏನು ಕಾಲ್ಫಾರ್ಮನ್ ಮಾಡಿದ್ದಾರೆ, ಹುದ್ದೆಗಳ ಬಗ್ಗೆ ಆಯಿತು, ಇಷ್ಟೊಂದು ಏನು ಹುದ್ದೆಗಳಿಗೆ ಕಾಲ್ಫಾರ್ಮನ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಗುತ್ತಿಗೆ ಆಧಾರದ ಮೇಲೆ ಈ ಒಂದು ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಗಮನವಿಟ್ಟು ತಾವುಗಳು ಗಮನಿಸಬೇಕು. ಅದರ ಜೊತೆಗೆ ಅರ್ಹ ಅಭ್ಯರ್ಥಿಗಳನ್ನು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕ ಒಳಗೆ ಅರ್ಜಿಗಳನ್ನು ಸಲ್ಲಿಸಿ. ಈ ಹುದ್ದೆಗೆ ಅಗತ್ಯವಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿ, ವಯೋಮಿತಿ ಮತ್ತು ಅರ್ಜಿಯ ಶುಲ್ಕ ಈ ಥರದ ಏನು ಫುಲ್ ನೋಟಿಫಿಕೇಶನ್ ಬಗ್ಗೆ ವಿವರವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಉದ್ಯೋಗ ವಿವರವನ್ನು ನಾವು ನೋಡೋಣ ಬನ್ನಿ. ಇಲಾಖೆ ಹೆಸರು ನಿಮಗೆ ಮೊದಲೇ ಹೇಳಿದ ಹಾಗೆ ಕರ್ನಾಟಕ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಮತ್ತು ಇಲಾಖೆ RDWSD ಇರ್ತಕ್ಕಂಥ ಒಂದು ನೇಮಕಾತಿ ಅಧಿಸೂಚನೆಯಲ್ಲಿ ಈ ಒಂದು ಉದ್ಯೋಗವನ್ನು ಪ್ರಕಟವಾಗಿದೆ. ವಿವಿಧ ಹುದ್ದೆಗಳ ಇಲ್ಲಿ ಕಾಲ್ಫಾರ್ಮ್ ಮಾಡಿದ್ದಾರೆ. ಒಟ್ಟು ಹುದ್ದೆಗಳು 47 ಹುದ್ದೆಗಳು ಇರ್ತಕ್ಕಂಥದ್ದು. ಅರ್ಜಿ ಸಲ್ಲಿಸುವುದು ಯಾವ ರೀತಿ ಅಂತಂದರೆ ಆನ್ಲೈನ್ ಮುಖಾಂತರ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕು. ಉದ್ಯೋಗ ಸ್ಥಳ ಕರ್ನಾಟಕ ಆಗ್ತದೆ. ಹುದ್ದೆಗಳ ವಿವರವನ್ನು ನೋಡೋಣ ಬನ್ನಿ. ಸಂಗ್ರಹಣೆ ಸಲಹೆಗಾರ ಇರ್ತಕ್ಕಂಥದ್ದು ಒಟ್ಟು 9 ಹುದ್ದೆಗಳು ಇರ್ತಕ್ಕಂಥದ್ದು. ಮಾನಿಟರಿಂಗ್ ಮತ್ತು ಮೌಲ್ಯಮಾಪನ ಸಲಹೆಗಾರ ಇರ್ತಕ್ಕಂಥ 10 ವೇಕೆನ್ಸಿಗಳು, ಪರಿಸರ ಸಲಹೆಗಾರ ಇರ್ತಕ್ಕಂಥ 10 ವೇಕೆನ್ಸಿಗಳು ಮತ್ತು ಸಾಮಾಜಿಕ ಅಭಿವೃದ್ಧಿ ಸಲಹೆಗಾರರ 7 ವೇಕೆನ್ಸಿಗಳು, ಹಣಕಾಸು ಸಲಹೆಗಾರರಿಗಿರ್ತಕ್ಕಂಥ 11 ವೇಕೆನ್ಸಿ. ವಿದ್ಯಾರ್ಹತೆ ಎಜುಕೇಷನ್ ಕ್ವಾಲಿಫಿಕೇಶನ್ ಏನು ಬೇಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಸ್ನಾತಕೋತ್ತರ ಪದವಿನ ಮುಗಿಸ್ಕೊಂಡಿರ್ಬೇಕಾಗತ್ತೆ. ಯಾವುದರಲ್ಲಿ ಅಂತ ಹೇಳಿದ್ರೆ BCA ಮತ್ತು BE ಅಥವಾ BTech, MTech ಮತ್ತು MCA, MSW ಮತ್ತು MA ಮತ್ತು MBA ಮತ್ತು BCom ಈ ಒಂದು ಕ್ವಾಲಿಫಿಕೇಷನಲ್ಲಿ ನೀವು ಡಿಗ್ರಿನ ಪಡ್ಕೊಂಡಿರ್ಬೇಕಾಗತ್ತೆ. ಅದರ ಜೊತೆಗೆ ವೃತ್ತಿ ಅನುಭವವನ್ನು ಹೊಂದಿರುವ ಅಭ್ಯರ್ಥಿಗಳನ್ನು ಮೊದಲು ಆದ್ಯತೆಯನ್ನು ನೀಡಲಾಗುವುದು. ಇಲ್ಲೇನಪ್ಪ ಅಂದರೆ ಈ ವಿದ್ಯಾರ್ಹತೆ ಜೊತೆಗೆ ನಿಮಗೆ ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸನ್ನು ಇಲ್ಲಿ ರಿಕ್ವೈರ್ಮೆಂಟನ್ನು ಕೇಳಿದ್ದಾರೆ. ಯಾರಿಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರ್ತದೆ ಅಂಥ ಅಭ್ಯರ್ಥಿಗಳನ್ನ ಇಲ್ಲಿ ಮೊದಲನೇದಾಗಿ ಆದ್ಯತೆಯನ್ನು ನೀಡಲಾಗುವುದು.
ವಯೋಮಿತಿ, ಏಜ್ ಲಿಮಿಟ್ ಬಗ್ಗೆ ನಾವು ನೋಡೋಣ ಬನ್ನಿ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಗರಿಷ್ಠ 50 ವರ್ಷಗಳ ವಯೋಮಿತಿ ಒಳಗಡೆ ಮೀರಿರಬಾರದು. ಅಂದರೆ 50 ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಇರ್ತಾರೆ. ವೇತನ ಶ್ರೇಣಿ. ವೇತನ ಶ್ರೇಣಿಯಪ್ಪ ಅಂತ ಹೇಳಿದ್ರೆ ಈ ಒಂದು ಅಭ್ಯರ್ಥಿಗಳಿಗೆ ಎಷ್ಟು ಒಂದು ವೇತನವನ್ನು ನೀಡಲಾಗುವುದು ಅಂತ ಹೇಳಿದ್ರೆ, ಈ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಹುದ್ದೆಗಳಿಗೆ ಅನುಗುಣವಾಗಿ, ಅಲ್ಲಿ ಮೊದಲೇ ನಿಮಗೇನು ಸುಮಾರು ಹುದ್ದೆಗಳೇನು ಹೇಳಿದ್ದೀವಿ, ಅಂದರೆ ಪೋಸ್ಟ್ ಬಗ್ಗೆ ಹುದ್ದೆಗಳೇನು ಹೇಳಿದ್ದೀವಿ, ಆ ಹುದ್ದೆಗಳ ಅನುಗುಣವಾಗಿ 75,000ರಿಂದ 1.5 ಲಕ್ಷವರೆಗೂ ಈ ಹುದ್ದೆಗೆ ಇರ್ತಕ್ಕಂಥ ಒಂದು ವೇತನವಾಗಿರುತ್ತೆ. ಅರ್ಜಿಯ ಶುಲ್ಕ. ಇಲ್ಲಿ ಅರ್ಜಿಯ ಶುಲ್ಕ ಅಪ್ಪ ಅಂದರೆ ಯಾವುದೇ ಅರ್ಜಿ ಶುಲ್ಕವನ್ನು ಇರುವುದಿಲ್ಲ. ಯಾವುದೇ ಕೆಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳನ್ನು ಇಲ್ಲಿ ಯಾವುದೇ ರೀತಿಯಲ್ಲಿ ಅವರಿಗೆ ಅರ್ಜಿ ಶುಲ್ಕವನ್ನು ಇರೋದಿಲ್ಲ. ಅರ್ಜಿ ಶುಲ್ಕದಿಂದ ಅವರಿಗೆ ಎಲ್ಲ ಕೆಟಗರಿ ಅಭ್ಯರ್ಥಿಗಳಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಆಯ್ಕೆ ವಿಧಾನ, ಸೆಲೆಕ್ಷನ್ ಪ್ರೊಸೆಸ್ ಹೇಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಈ ಹುದ್ದೆಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳನ್ನು ಸಂದರ್ಶನ ಮತ್ತು ದಾಖಲಾತಿ ಪರಿಶೀಲನೆ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಅಂದರೆ ಮೊದಲನೇದಾಗಿ ಇಲ್ಲಿ ಏನಪ್ಪ ಅಂದರೆ, ಯಾವ ಹುದ್ದೆಗೆ ಏನು ಅಪ್ಲಿಕೇಶನ್ ಸಲ್ಲಿಸ್ತಕ್ಕಂಥ ಏನು ಅಭ್ಯರ್ಥಿಗಳು ಇರ್ತೀರಿ, ಅವರು ಓವರ್ ಆಲ್ ಮೆರಿಟ್ ಆದ ಆಧಾರದ ಮೇಲೆ, ಅಂದರೆ ನೀವು ತೊಗೊಂಡಿರ್ತಕ್ಕಂಥ ಅಂಕಗಳೇನು ಪರ್ಸೆಂಟೇಜ್ ಆಧಾರದ ಮೇಲೆ ಇಲ್ಲಿ ಅಭ್ಯರ್ಥಿಗಳನ್ನು ಒಂದು ಸೆಲೆಕ್ಷನ್ ಮಾಡ್ತಾರೆ. ಆ ಸೆಲೆಕ್ಟ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಇಲ್ಲಿ ಸಂದರ್ಶನ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್, ತಮ್ಮ ಏನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನು ದಾಖಲಾತಿಗಳು ಕೊಟ್ಟಿದ್ರಿ ಅವೆಲ್ಲನೂ ವೆರಿಫಿಕೇಷನ್ ಮಾಡ್ತಾರೆ. ಆ ವೆರಿಫಿಕೇಷನಲ್ಲಿ ಮತ್ತು ಏನು ಪ್ರಾಬ್ಲಮ್ ಇರಲಾರ್ದಂಗೆ ಆಯ್ಕೆ ಆಗದಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಇಲ್ಲಿ ಫೈನಲ್ ಆಗಿ ಆಯ್ಕೆಯನ್ನು ಮಾಡಲಾಗುವುದು. ಪ್ರಮುಖ ದಿನಾಂಕಗಳು ನೋಡೋಣ ಬನ್ನಿ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 12 September 2024 already ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 23 ಅಕ್ಟೋಬರ್ 2024 ಇಷ್ಟರ ಒಳಗಡೆ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕು. ಅದೇ ರೀತಿ ಪ್ರಮುಖ ಲಿಂಕ್ಗಳ ಬಗ್ಗೆ ನೋಡೋದಾದರೆ, ಈ ನೋಟಿಫಿಕೇಶನ್ ಬಗ್ಗೆ ನಾನು ಫುಲ್ ವಿವರವನ್ನು ನಿಮಗೆ ಆಲ್ರೆಡಿ ಕೊಟ್ಟಿದ್ದೀನಿ. ಮತ್ತು ಅರ್ಜಿ ಸಲ್ಲಿಸುವ ಏನು ವೆಬ್ಸೈಟ್ ಲಿಂಕ್ ಏನಿದೆ, ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡೋ ಮೂಲಕ ನೇರವಾಗಿ ತಮ್ಮ ಅಪ್ಲಿಕೇಶನ್ ಹಾಕಬಹುದು. ಅದೇ ರೀತಿ ನನ್ನ ಟೆಲಿಗ್ರಾಮ್ ಚಾನಲ್ ಕೂಡ ಒಂದಿದೆ, ನನ್ನ ಟೆಲಿಗ್ರಾಮ್ ಚಾನಲ್ಗೂ ಕೂಡ ನೀವು ಜಾಯ್ನ್ ಆಗಬಹುದು. ಈಗ ನಾನು ಅಪ್ಲಿಕೇಶನನ್ನು ಹೇಗೆ ಓಪನ್ ಆಗುತ್ತೆ ಎಂಬುದ್ರ ಬಗ್ಗೆ ನಿಮಗೆ ಇಲ್ಲಿ ಒಂದು ಸಲ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಈ ಒಂದು ಪ್ಯಾರಾಮೀಟ್ರಲ್ಲಿ ಒಂದು ಅಪ್ಲಿಕೇಶನನ್ನು ಓಪನ್ ಆಗುತ್ತೆ. ನೀವು ಮತ್ತೆ ಇಲ್ಲಿ ಅಪ್ಲಿಕೆಂಟ್ ನೇಮು ಮತ್ತು ಇಲ್ಲಿ ಫಾದರ್ ನೇಮು, ನೀವು ಯಾವ ಒಂದು ಅಂದರೆ ಮೇಲೋ ಫಿಮೇಲ್ ಕ್ಯಾಂಡಿಡೇಟೋ ಅಥವಾ ಮದುವೆ ಆಗಿದ್ದರೆ ಮ್ಯಾರಿಡ್ ಅನ್ಮ್ಯಾರಿಡೋ, ಡೇಟ್ ಆಫ್ ಬರ್ತು, ಕಾಸ್ಟು, ಮತ್ತು ನೀವು ಇಲ್ಲಿ ಅಪ್ಲೋಡ್ ಮತ್ತು ಫೋಟೋ, ತಮ್ಮ ಪಾಸ್ಪೋರ್ಟ್ ಸೈಜ್ದ ಒಂದು ಫೋಟೋ ಮತ್ತು ಸಿಗ್ನೇಚರು, ಓಕೆ ನಿಮಗೆ. ಮತ್ತು ಇಲ್ಲೊಂದು ಮೇಲ್ ID ಏನಿದೆ, ಈ ಕಾಂಟ್ಯಾಕ್ಟ್ ಡೀಟೇಲ್ಸಲ್ಲಿ ಮೇಲ್ ID, mobile number, ಈ ಥರದ್ದು ಒಂದು ಅಡ್ರೆಸ್ಸು, ನಿಮ್ಮ ಪರ್ಮನೆಂಟ್ ಅಡ್ರೆಸ್ಸು ಒಂದು ಇರುತ್ತದೆ. ನೀವು ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಪ್ರೆಸೆಂಟ್ ಅಡ್ರೆಸ್ಸು ಒಂದೇ ಇದ್ದರೆ ನೀವು ಎಸ್ ಅಂತ ಕೊಟ್ಟರೆ ನೀವು ಸೇಮ್ ಇರ್ತದೆ. ನೀವು ಕರೆಸ್ಪಾಂಡೆನ್ಸ್ ಅಂದರೆ ನೀವು ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಒಂದಿದೆ, ನೀವು ಕರೆಸ್ಪಾಂಡೆನ್ಸ್ ಅಡ್ರೆಸ್ ಇದ್ದರೆ ಇಲ್ಲಿ ಬೇರೆ ರೀತಿಯಿಂದ ನೀವು ಕರೆಸ್ಪಾಂಡೆನ್ಸ್ ಅಡ್ರೆಸ್ಸಲ್ಲಿ ನೀವು ಇಲ್ಲಿ ಅಡ್ರೆಸ್ಸನ್ನು ಫಿಲ್ ಮಾಡಬೇಕಾಗುತ್ತೆ. ಇದು ನೆಕ್ಸ್ಟ್ ಅಂತ ಕೊಟ್ಟರೆ ನಿಮಗೆ ಅಪ್ಲಿಕೇಶನ್ ಮತ್ತು ಪ್ರೊಸೆಸ್ನ ಸ್ಟಾರ್ಟ್ ಆಗುತ್ತೆ. ಹೇಗಪ್ಪ ಅಂತ ಹೇಳಿದ್ರೆ, ಇಲ್ಲಿ ಟೋಟಲಿ ಯಾವ ಒಂದು ಕೆಟಗರಿ ಇದೆ ಅಂತ ನಾವು ನೋಡೋದಾದರೆ ಇಲ್ಲಿ ತಾವುಗಳು ಗಮನಿಸಬಹುದು. ಏನು ಪರ್ಸನಲ್ ಡೀಟೇಲ್ಸ್ ಅಂತ ಒಂದಿದೆ. ಈ ಪರ್ಸನಲ್ ಡೀಟೇಲ್ಸ್ ಬಗ್ಗೆ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಇದಾದಮೇಲೆ ಫರ್ದರ್ ನಿಮಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಬಗ್ಗೆ ಕಾಲಮ್ ಬರ್ತದೆ. ಅಲ್ಲಿ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಬಗ್ಗೆ ವಿವರವನ್ನು ಕೊಡಿ. ಮತ್ತು ವರ್ಕ್ ಎಕ್ಸ್ಪೆನ್ಸ್ ಡೀಟೇಲ್ಸನ್ನು ಒಂದು ಥರ್ಡ್ ಪೇಜ್ ಬಂದಾಗ ನಿಮಗೆ ವರ್ಕ್ ಎಕ್ಸ್ಪೆನ್ಸ್ ಡೀಟೇಲ್ಸನ್ನು ಅಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಇದು ಓವರ್ ಆಲ್ ಪ್ರಿವ್ಯೂವನ್ನು ಅಕ್ನಾಲಜ್ಮೆಂಟಲ್ಲಿ ನಿಮಗೆ ತೋರಿಸುತ್ತೆ. ಇದು ಸರಿಯಾಗಿ ಗಮನಿಸಿ, ನೀವು ಅಪ್ಲಿಕೇಶನ್ ಹಾಕಿರೋದನ್ನು ಸರಿಯಾಗಿ ಇದೆಯೋ ಇಲ್ಲೋ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾವ ಕರೆಕ್ಷನ್ ಏನಾರ ಮಾಡೋಂಗಿದ್ರೆ ನೀವು ಆಪ್ಷನ್ಸ್ ಇರ್ತದೆ, ಆ ಕರೆಕ್ಷನ್ ಕೂಡ ಮಾಡ್ಕೋಬಹುದಾಗಿದೆ.
ನೀವು ಅಕ್ನಾಲಜ್ಮೆಂಟ್ ಅಂದರೆ ನೀವು ಸಬ್ಮಿಟ್ ಮಾಡೋದಾದ್ಮೇಲೆ ನಿಮಗೆ ಕರೆಕ್ಷನ್ ಆಪ್ಷನ್ಸ್ ಇರೋದಿಲ್ಲ. ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆನೇ ನೀವು ಆ ಪ್ರಿವ್ಯೂ ಡೀಟೇಲ್ಸಲ್ಲಿ ನೀವು ಕೊಟ್ಟಿರೋ ದಾಖಲಾತಿಗಳು ಸರಿಯಾಗಿದೆ ಇಲ್ಲ ಅನ್ನೋ ಕನ್ಫರ್ಮ್ ಮಾಡಿ, ಆ ಸರಿಯಾಗಿದ್ದಲ್ಲಿ ಇದ್ದರೆ ಮಾತ್ರ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ ಆ ಅಕ್ನಾಲಜ್ಮೆಂಟನ್ನು ನೀವು ಪಡ್ಕೋಬಹುದಾಗಿದೆ. ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಬೇಕಾಗಿರ್ತಕ್ಕಂಥ ಪ್ರೊಸೆಸ್ ಬಗ್ಗೆನೂ ಕೂಡ ನಿಮ್ಗೆ ಹೇಳಿದ್ದೀನಿ. ಇದೇ ರೀತಿ ನಾನು ಹೊಸ ಹೊಸ ಉದ್ಯೋಗ ಮಾಹಿತಿಯನ್ನು ಪ್ರತಿನಿತ್ಯ ಕೊಡ್ತಾ ಇರುತ್ತೇನೆ. ಆ ಉದ್ಯೋಗ ಮಾಹಿತಿಗಳು ನಿಮ್ಗೆ ಬರಬೇಕು ಅಂತ ಹೇಳಿದರೆ ಸಬ್ಸ್ಕ್ರೈಬರ್ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ.